ಮಂತ್ರಿ ಆಗಿದ್ರು ಯಾರು ಮಂತ್ರಿ ಆಗಿದ್ರು ಯಾರು ಚೇರ್ಮನ್ ಆಗಿದ್ರು ಏನಾಗಿದ್ರು ಹೇಳಬೇಕು ನೀವು ನಾವು ಹೇಳ್ತೀವಿ ಇನ್ನೊಂದು ಒಂದು ಟೈಮ್ ಇದೆ ಎಲ್ಲ ಬಿಡಿಸಿ ಬಿಡಿಸಿ ಅರೆ ಕುಮಾರಣ್ಣ ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸುತ್ತೇನೆ ನಿಮ್ಮ ತಂದೆ ಈ ಭೂಮಿಗೆ ಬಂದಾಗ ನಿಮ್ಗೆ ಎಷ್ಟು ಜಮೀನು ಇತ್ತು ಎಷ್ಟು ಜಮೀನನ್ನು ಪಡ್ಕೊಂಡ್ರಿ ಯಾರ್ ಜಮೀನು ಪಡ್ಕೊಂಡ್ರಿ ಈಗ ಎಷ್ಟು ಎಕರೆ ಆಗಿದೆ ಸರ್ ಟ್ರಾನ್ಸ್ಫರ್ ಆಯ್ತು ವಾಪಸ್ ನಿಬ್ಬೆಸ್ರಿಗೆ ಹೆಂಗ್ ಬಂತು ಆ ಭೂಮಿ ದಾಖಲೆಗಳು ಇದೆಯಾ ಇಲ್ಲಿ ನೂರಾರು ಎಕರೆ ಇಲ್ಲಿ ತಮ್ಮದು ಇಲ್ಲಿ ದೇವರೇ ಕುಂಬಳು ಒಂದು ಇನ್ನೂರ ಐವತ್ತು ಎಕರೆ ಇದೆ ಅಲ್ಲಿ ಚಿಕ್ಕ ಗುಬ್ಬಿ ಬೆಂಗಳೂರು ಉತ್ತರ ಯಲಂಕ ಯಲಂಕದ ಪಕ್ಕದಲ್ಲಿ ಏನೇನು ಬಾಲಕೃಷ್ಣೇಗೌಡ ಒಬ್ಬ ಆಫೀಸರು ನೀವು ಸಿನಿಮಾ ತೋರಿಸಿದ್ರಿ ನೀವು ಒಬ್ಬ ಕಾಂಟ್ರಾಕ್ಟ್ರು ನಮ್ಮ ತಂದೆಗೂ ಕೂಡ ಪಾಪ ಜಮೀನು ಇರಲಿಲ್ಲ ಮುಂಜೂರಾತಿಯನ್ನು ಮಾಡಿಕೊಂಡು ನಮಗೇನು ತಗರಾಲೇನಿಲ್ಲ ಹೆಂಗ್ ಬಂತು ಎಲ್ಲಿಗೆ ಬಂತು ಎಷ್ಟು ಬಂತು ಈಗ ನೆಲಮಂಗ್ಳೂದಲ್ಲಿ ಎಷ್ಟಿದೆ ಹಾಸನದಲ್ಲಿ ಎಷ್ಟಿದೆ ಎಷ್ಟಾಗಿದೆ ತಮ್ಮ ಮೌಲ್ಯ ಎಷ್ಟು ದಯವಿಟ್ಟು ತಾವು ಈ ರಾಜ್ಯದ ಜನತೆಗೆ ತಿಳಿಸ್ಬೇಕಲ್ವಾ ತಮ್ಮ ಪ್ರಾಮಾಣಿಕತೆಯನ್ನು ತೋರಿಸ್ಬೇಕಲ್ಲ ತಾವು ಹೊಲ ಉಳ್ತಾ ಇರೋದು ನಾವು ವ್ಯಾಪಾರಿ ಮಾಡ್ತಾ ಇರೋದು ನಾವು ವಹಿವ್ ಮಾಡ್ತಾ ಇರೋದು ಗೊತ್ತಲ್ಲ ನನಗೆ ಹೇಳ್ತಿರಲ್ಲ ಕುಮಾರ್ ಅಂತ ಅದೇನೋ ಸಿನಿಮಾ ತೋರಿಸ್ತಾ ಇದೆ ಅಂತ ಹೇಳ್ತಿರಲ್ಲ ಚರ್ಚೆಗೆ ಬನ್ನಿ ಅಂತ ಕರೆದೇ ಬಾಬಾ ಅಸೆಂಬ್ಲಿಂದ ಪಾರ್ಲಿಮೆಂಟ್ ಹೊಂಟೋದ್ವಿ ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಶಾಸಕರುಗಳು ಯಾರ್ಯಾರ ನನಗೆ ಇಲ್ಲೆಲ್ಲೋ ಟಿ ವಿಲೋ ಅಲ್ಲೋ ಇಲ್ಲೋ ಮಾಡಿದ್ರೆ ಒಂಟನೂ ಅಸೆಂಬ್ಲಿಗೆ ದಾಖಲೆಗೆ ಇರಬೇಕು ಅಂತ ನಾನು ಎಲ್ಲ ಕಾಯ್ಕೊಂಡು ಪಟ್ಟಿ ಎಲ್ಲ ಕಾಯ್ಕೊಂಡಿದ್ದೆ ಈಗ ನಿಮ್ಮ ಎಮ್ ಎಲ್ ಎಗಳಿಗೆ ಯಾರಿಗೇ ಆಗಲಿ ಇಲ್ಲ ನಿಮ್ಮ ಎಮ್ ಎಲ್ ಸಿಗಳಿಗೆ ತಂದು ನಿಮ್ಮ ದಾಖಲೆಯನ್ನು ಕೊಟ್ಟು ನನ್ನ ನನ್ನ ಕುಟುಂಬದ ಬಗ್ಗೆ ಬರೀ ಚರ್ಚೆ ಮಾಡಿ ನಾನು ಮರ್ತಿದ್ದೆ ನಾವು ನೀವು ಒಂದಾದಾಗ ನನ್ನ ತಂಗಿ ಮೇಲೆ ಹಾಕಿದ ಕೇಸು ನನ್ನ ಹೆಂಡತಿ ಮೇಲೆ ಹಾಕಿದ ಕೇಸು ನನ್ನ ಮೇಲೆ ಹಾಕಿದ ಕೇಸು ಈ ರವಿ ಮೇಲೆ ಹಾಕಿದ ಕೇಸು ನಿಮ್ ತಮ್ಮ ಅಪ್ಪ ನಿಮ್ಮ ಅಣ್ಣಪ್ಪ ಕೃಷ್ಣೇಗೌಡ ಇದಾರಲ್ಲ ಆ ಆಫೀಸರ್ಗಳು ಕೇಳಿ ಏನೇನು ಕೇಸ್ ಹಾಕ್ಸಿದ್ದ ನೀನ್ ಏನೇನು ಕೇಸ್ ರಿಜಿಸ್ಟರ್ ಮಾಡಿಸಿದ್ದೆ ಬಾಲಗಾರ ಸ್ವಾಮೀಜಿ ಮೇಲೆ ಯಾವ ರೀತಿ ಕೇಸ್ ಆಯ್ತು ಚಂದ್ರಪ್ಪುರ್ ಕೇಳಿ ಅದೆಲ್ಲ ಕೂಡ ನಾನು ಮರ್ತಿದ್ದೆ ಆದ್ರೆ ಮತ್ತೆ ಒಂದು ವರ್ಷಕ್ಕೆ ನೆನಪು ಮಾಡುವಂತಹ ಕೆಲಸವನ್ನು ತಾವು ಮಾಡಿದ್ದೀರಿ ಇದಕ್ಕೆಲ್ಲ ಉತ್ತರವನ್ನು ಕೊಡಲಿಕ್ಕೆ ನಾನು ಪತ್ತನಾಗಿದ್ದೇನೆ ಚರ್ಚೆಗೆ ಸಿದ್ಧರಾಗಿದ್ದೇನೆ ಅಸೆಂಬ್ಲಿಗೆ ತಯಾರಾಗಿದ್ದೇನೆ ಎರಡು ಅಸೆಂಬ್ಲಿ ದಾಟೋಯ್ತು ಅಟ್ಲೀಸ್ಟ್ ನೆಕ್ಸ್ಟ್ ಅಸೆಂಬ್ಲಿ ಯಾರು ಏಕೆ ಮುಂದಿನ ನಮ್ಮ ಪೀಳಿಗೆಗಳು ನಿಮ್ಮ ಎಲ್ಲ ಅನಿಷ್ಟಗಳು ನಿಮ್ಮ ಸಹಜ ಪ್ರತಿಷ್ಠೆಗಳು ಆಸ್ತಿಗಳು ಎಷ್ಟು ಒಬ್ಬ ಆಫೀಸರು ಒಬ್ಬ ಸರ್ಕಾರಿ ನೌಕರಿ ಇವತ್ತು ಎಷ್ಟು ಸಾವಿರ ಕೋಟಿಗಿದ್ದಾನೆ ಅಂತೇಳಿ ನಾನು ಬಯಲಿಗೆ ಸಿದ್ಧರಾಗಿದ್ದೇನೆ ನಿಮ್ಮ ಕಂತೆಗಳನ್ನು ಇದರಲ್ಲಿ ನಿಮ್ಮ ಸೋದರ ಅವ್ಕೇಲ್ ಕಳಿಸ್ಕೊಡಿ ನೆಲ್ಬಂಗತ್ತು ಇರ್ಬೋದು ಬೆಂಗಳೂರಿರ್ಬೋದು ಏರ್ಪೋರ್ಟ್ ರಸ್ತೆಯಲ್ಲಿರ್ಬೋದು ಉತ್ತರ ಇರ್ಬೋದು ದೇವರ ಇರ್ಬೋದು ಇಲ್ಲಿ ಕೆಡ್ಗರಣಿರ್ಬೋದು ಎಲ್ಲ ಚರ್ಚೆ ಮಾಡಲಿಕ್ಕೆ ಏನು ಅನೇಕ ಮೈನಿಂಗ್ಗಳು ಇರ್ಬೋದು ಎಲ್ಲವನ್ನು ಚರ್ಚೆ ಮಾಡಲಿಕ್ಕೆ ನಾನು ಸಿದ್ಧ ನಾನು ಬಿಡಿಸಿನ ಹೇಳ್ತಾ ಇಲ್ಲ ನಾನು ಯಾವ ಚಾರ್ಜ್ ಶೀಟ್ ಏನು ಹಾಕಿದ್ದಾರೆ ಅದನ್ನು ಚರ್ಚೆ ಮಾಡಕ್ಕೆ ಹೋಗ್ತಾ ಇಲ್ಲ ಗವರ್ನರ್ಗೆ ಏನು ಪ್ರಾಕಿ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಹೆಂಗೆ ಅರ್ಜಿಯನ್ನು ಕಳಿಸಿದ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇಲ್ಲ ನಾನು ಚರ್ಚೆ ಮಾಡೋದು ಇವತ್ತು ಬೇಡ ಅಂತ ಈ ಪ್ರಶ್ನೆ ಸವಾಲನ್ನ ಆ ವಿಜೇಂದ್ರ ಇದ್ದಾರಲ್ಲ ವಿಜೇಂದ್ರ ಪಾಪ ಏನು ಹೇಳ್ತಿದ್ದ ನನ್ನ ಮೇಲೆ ಹೇಳ್ತಾ ಇದ್ದಲ್ಲ ಮುಖ್ಯ ಇವತ್ತು ಈ ಪಾದಯಾತ್ರೆ ನಡ್ಸಕ್ಕೆ ಮೂಢಗರಣಕ್ಕೆ ಕಾಸು ಕಾಂಗ್ರೆಸ್ ಹೋಗಿದ್ದಾರೆ ಹಿಂದೆ ಏ ನಿನಗೆ ಧೈರ್ಯ ಇದೆ ಅವ್ನ ಯಾವ ಕಾಂಗ್ರೆಸ್ ಯಾವ ಕಾಂಗ್ರೆಸ್ ಪಾರ್ಟಿಯವನು ನಿನಗೆ ಕುಮ್ಮ ಕೊಟ್ಟ ಹೆಸರು ಹೇಳು ನಾನು ನಿಮ್ದನ್ನ ಬಿಚ್ಚಿ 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 ಬಿಡ್ತಿರ್ತೇನೆ ಇವತ್ತು ಇದೇ ಹೋಮ್ ಮಿನಿಸ್ಟ್ರ ಕಾಂಗ್ರೆಸ್ ಪಕ್ಷ ಶಾಪೆ ಮಾಡಿದೆ ತಿಳ್ಕೊಳ್ಬೇಕು ನಾನು ಇದನ್ನ ಚರ್ಚೆ ಮಾಡಕ್ಕೆ ನಾನು ಹೋಗುದಿಲ್ಲ ಈ ಈ ಹೋರಾಟಕ್ಕೆ ಇವತ್ತು ಇವತ್ತು ಬಿಡದೆ ನಾಳೆ ರಾಮನಗರ ನಾಳಿದ್ದು ಚನ್ನಪಟ್ಟಣ ಆಚೆ ನಾಳಿದ್ದು ಮದ್ದೂರು ಆಮೇಲೆ ಮಂಡ್ಯ ಆಮೇಲೆ ಮೈಸೂರು ಪ್ರತಿ ದಿನ ಈ ರೀತಿ ಪ್ರಶ್ನೆಗಳನ್ನ ನಾವು ಕೇಳ್ತೇವೆ ನಾಳೆ ಒಂದು ಮುಖ್ಯಮಂತ್ರಿಗಳು ಬರ್ತಾರೆ ನಾಳೆ ಈಗ ಇವತ್ತು ನಾವು ಈ ಬೇಡ ನೀವು ಜನ ಪರಿಹಾರವನ್ನ ಜನಕ್ಕೆ ಪಾಪ ಇವತ್ತು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ ನೀರು ಇವತ್ತು ನೀರು ತಮಿಳುನಾಡುಗೆ ಹೋಗ್ತಾ ಇದೆ ಹೇಳಲ್ಲಪ್ಪ ಒಂದೇ ದಿನದಲ್ಲಿ ಒಂದೇ ಗಂಟದಲ್ಲಿ ಮೇಘಾದ ಅಡ್ಡ ಅನುಮತಿ ಕೊಡ್ತೀನಿ ಅಂತ ಯಾಕೆ ಕುಮಾರಣ್ಣ ನಿನ್ನ ಬಜೆಟ್ ನಲ್ಲಿ ಮಾತಾಡಲಿಲ್ಲ ನಿನ್ನ ಮಂತ್ರಿಗಳು ಯಾರು ಮಾತಾಡಲಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಯೋಜನೆ ಈ ಹೋರಾಟ ಕರ್ನಾಟಕ ರಾಜ್ಯಕ್ಕೆ ಏನು ಅನ್ಯಾಯಾಗಿದೆ ಅನ್ಯಾಯವನ್ನು ನ್ಯಾಯವನ್ನು ಕೊಡಿಸಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟವನ್ನು ಮಾಡಿದ್ರು ಒಂದು ದೊಡ್ಡ ಷಡಂತ್ರವನ್ನು ಮಾಡಿ ಸೋತಿಸಿದ್ರೆ ಚಿಂತೆ ಇಲ್ಲ ಕಾರ್ಯಕರ್ತರಿಗೆ ಮತದಾರರಿಗೆ ರಾಜ್ಯದ ಮತದಾರರಿಗೆ ಹೇಳ್ತೀನಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಸಾಕು ಮಾಡುವಂತ ಕಥವನ್ನು ನಾವು ವಿಶ್ವಾಸ ಇರಲಿ ಆ ದೃಷ್ಟಿಯಿಂದ ಇಷ್ಟು ಜನ ಇವತ್ತು ಎಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಈಗ ಅವರು ಯಾರು ಮಾತಾಡಿದ್ರು ದೇವರಾಜಂತ ವೀರಯ್ಯಪ್ಪಮ್ಮ ಅವರ ಮಂತ್ರಿ ಎಂ ಎಸ್ ಸೀತಾ ನಲವತ್ತೇಳು ಕೋಟಿ ಹಂಗೆ ನುಂಗ್ಬಿಟ್ಟು ಜಿಲ್ಲಾರೆ ಯಾಕೆ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ತನಿಖೆ ಯಾಕೆ ನಡೆಸಲಿಲ್ಲ ನಾವು ತನಿಖೆ ನಡೆಸಬೇಕಾಗಿತ್ತು ಹಂಗೆ ದೊಡ್ಡ ಪಟ್ಟಿಯೇ ಕೃಷಿ ಮಾರುಕಟ್ಟೆ ಮಂಡಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಆ ಸಿಂಡಿಕೇಟ್ ಬ್ಯಾಂಕಿಂದ ಒಂಟು ಇತ್ತು ಅಕ್ರಮವಾಗಿ ಎಂಬತ್ತೇಳು ಕೋಟಿ ನಿಗಮ ಎಸ್ ಬ್ಯಾಂಕ್ ಹೊಂಟೋಯ್ತು ಇತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳು ಇದನ್ನು ಹೇಳಿ ಕರ್ನಾಟಕ ಕಶಕುಲ ಕರಕುಶಲ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಬಿ ಐ ಬ್ಯಾಂಕ್ ಹಂಗೆ ಫಿಕ್ಸೆಡ್ ಡಿಪಾಸಿಟ್ ಬೇರೆ ಹೊಂಟು ಇತ್ತು ಇದಕ್ಕೆ ಉತ್ತರ ಹೇಳಿ ಆಮೇಲೆ ಬಿಡಿ ಮೈಸೂರದ್ದು ಬಿಡಿ ಎಲ್ಲಿ ಬೇಕಾದ್ರು ನಾನು ಮಾತಾಡ್ತೀನಿ ಈಗೆಲ್ಲ ಮಾತಾಡಿದ್ರು ಏನು ಚಿಂತೆ ಇಲ್ಲ ಇಷ್ಟಕ್ಕೆ ನನ್ನ ಕುಮಾರಣ್ಣ ನಿನ್ನ ನನ್ನ ಕುಮಾರಣ್ಣ ನಾನು ಅಣ್ಣ ಅಂತ ನಿನ್ನನ್ನು ಒಪ್ಪಿಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ನಾನು ಪರಮೇಶ್ವರ್ ಅವ್ರು ಮಾಡಿದ್ದೇವೆ ಇದೇ ಸಿದ್ದರಾಮಯ್ಯನವ್ರು ಬಂದು ನಿನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಲ್ವತ್ತು ಮೂವತ್ತೆಂಟು ಜನ ಇದ್ದವರು ಎಂಬತ್ತು ಜನ ನಾವು ಬರ್ಪಟ್ಟಿದ್ದೇವೆ ಉಪಕಾರ ಸ್ಮರಣೆ ಇಟ್ಕೊಳ್ಬೇಕು ಈಗ ನಾವು ಇಟ್ಕೊಳ್ಬೇಕು ಅಂತ ಹೇಳಿ ಇನ್ನು ಎಲ್ಲ ಆಸ್ತಿಗಳು ಹೆಂಗ್ ಬಂತು ಏನಾಯ್ತು ಮೂಲ ಏನಾಯ್ತು ಆ ಯಾರ್ದು ಜಮೀನು ಗ್ರ್ಯಾಂಟ್ ಇದೆಯಾ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಹೆಂಗಾಯ್ತು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಜಮೀನು ಎಷ್ಟು ನುಂಗಿದ್ದಾರೆ ಎಲ್ಲ ಕೂಡ ನೀನೇ ಇಚ್ಚಿ ಮಾತಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ಈ ಹೋರಾಟಕ್ಕೆ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾಳೆ ಕೂಡ ಕಾರ್ಯಕ್ರಮ ನಡೀತದೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮುಖಂಡರಿಗೆ ನಾನು ಹೇಳ್ತೇನೆ ನಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಇದು ಒಂದಿನ ಅಲ್ಲ ಏಳು ದಿನದ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಕೂಡ ತಾವು ಹೆಜ್ಜೆ ಹಾಕಬೇಕು ಬರಬೇಕು ನಾವು ಪಾದಯಾತ್ರೆ ಮಾಡೋದಿಲ್ಲ ಈ ರೀತಿ ಸಭೆ ಮಾಡಿ ಪ್ರಶ್ನೆಗಳನ್ನು ಹೇಳ್ತೇವೆ ಆ ಕಾರ್ಯಕ್ರಮ ಬಂದು ಯಶಸ್ವಿಯನ್ನು ಮಾಡಬೇಕು ಈ ಭ್ರಷ್ಟ ಬಿ ಜೆ ಪಿ ವಿರುದ್ಧ ಹೋರಾಟವನ್ನು ಮಾಡಬೇಕು ಬರೀ ಗದ್ಲ ಬರೀ ಹಿಟ್ ಅಂಡ್ ರನ್ನು ಡಿ ವಿಜಿ ಒಂದು ಕಡೆ ಹೇಳ್ತಾರೆ ನಾನು ಕುಮಾರಸ್ವಾಮಿಗೆ ಅಸೆಂಬ್ಲಿಯಲ್ಲಿ ಹೇಳಿದ್ದೆ ಏನು ಹೇಳಿದ್ದೆ ಗೊತ್ತಾ ಎತ್ತೆತ್ತು ಬೀಳುತ್ತಿಹೇ ಗುದ್ದಾಡಿ ಸೋಲುತ್ತಿಹೆ ಗದ್ದಲ ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತೀಯೇ ಜಗಬಂದು ಹುದ್ದಿರಿಸುತ್ತೆ ಏನು ತೀಯೇ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ಕುತಿಮ್ಮ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ಕುತಿಮ್ಮ ಹಂಗೇ ಅಶೋಕಣ್ಣ ನೀನು ವಿಜೇಂದ್ರ ನೀನು ಕುಮಾರಣ್ಣ ನೀನು ಅಶ್ವಥ್ ನಾರಾಯಣ ನೀನು ಇದಕ್ಕೆ ಸಿಟಿರೇವೆ ನೀನು ಇದಕ್ಕೆ ನಿನ್ನ ಪಾದಯಾತ್ರೆ ಉತ್ತರ ಹೇಳಬೇಕು ಅಂತ ಹೇಳಿ ಒತ್ತಾಯಿಸಿ ನನ್ನ ಮಾತ್ಮ ಸರಿಯನ್ನು ನಮಸ್ಕಾರ